ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಗ್ಯುಲರಾಗಿ ವೀಡಿಯೋಸ್ನ ನೋಡ್ತಾ ಇದ್ದೀರಾ, thank you so much. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ನಿಮಗೆ ನನ್ನ ಕಡೆಯಿಂದ ಖಂಡಿತವಾಗ್ಲೂ ಯೂಸ್ಫುಲ್ ಇನ್ಫಾರ್ಮೇಷನ್ನ ಕೊಡುವಂಥ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ, ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಾನು ನೆಕ್ಸ್ಟ್ ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಅಪ್ಲೋಡ್ ಮಾಡಿದಾಗೆಲ್ಲ ನೀವು ಫ್ರೀ ಇದ್ದಾಗ ವೀಡಿಯೋಸ್ನ ನೋಡ್ಬೋದು. ಬನ್ನಿ, ಇವತ್ತಿನ ವೀಡಿಯೋನ ಶುರು ಮಾಡೋಣ. ತಮ್ಮನೇ ನೋಡಿರೋ ಹಾಗೆ ಯಾರಿಗೆಲ್ಲ BPL rationcard cancellation ಆಗಿತ್ತು, ನಿಮಗೆಲ್ಲ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಹೌದು, ಮತ್ತೊಂದು ಸತಿ ಚಾನ್ಸ್ನ ಕೊಟ್ಟಿದ್ದಾರೆ. ಏನು ಇವತ್ತಿನ ವಿಡಿಯೋ ಅಪ್ಡೇಟ್ ಏನಪ್ಪ ಅಂತಂದರೆ, ಇವಾಗ ಈ ಸ್ವಲ್ಪ ದಿನದ ಹಿಂದೆ ಕೂಡ ಅವಕಾಶ ಮಾಡಿಕೊಟ್ಟಿದ್ರು ಆಹಾರ ಸಚಿವರಾದಂತಹ KH Muniyappa ಅವರು. ನಿಮ್ಮದೇನಾದರೂ ಅರ್ಹರಿದ್ದರೂ ಕೂಡ ನಿಮ್ಮ ಕಾರ್ಡ್ ಕ್ಯಾನ್ಸಲೇಷನ್ ಆಗಿದೆ, ಇನ್ಕಮ್ ಟ್ಯಾಕ್ಸ್ ಅಂತನೋ ಅಥವಾ ನಿಮ್ಮ ಟ್ಯಾಕ್ಸ್ ಪೇಯರ್ಸ್ ಅಂತನೋ ಅಥವಾ ನಿಮ್ದು ಇನ್ಕಮ್ ಜಾಸ್ತಿ ಇದೆ ಅಂತನೋ ಅಥವಾ ಸ್ವಂತ ಕಾರ್ ಇದೆ ಅಂತನೋ ಅಥವಾ ನಿಮಗೆ ಜಾಸ್ತಿ ಭೂಮಿ ಇದೆ ನಿಮ್ಮ ಹೆಸರಲ್ಲಿ ಅಂತನೋ ಏನಕ್ಕೋ ಒಂದು ಕ್ಯಾನ್ಸಲ್ ಆಗಿದ್ದರೆ ನಿಮಗೆ ಮತ್ತೆ ಕಾಲಾವಕಾಶನ ಕೊಟ್ಟಿದ್ದಾರೆ. ಹೌದು, ಮತ್ತೆ ಇವತ್ತಿಂದ 45 ದಿನಗಳ ಒಳಗೆ ನೀವು ನಿಮ್ಮ ಮತ್ತೆ ಹೋಗಿ ರೀ ಅಪ್ಲಿಕೇಶನ್ ಹಾಕಬಹುದು ತಹಶೀಲ್ದಾರ್ ಆಫೀಸಲ್ಲಿ. ಅಂದರೆ ಇವಾಗ ನಿಮ್ದು ಏನಾದ್ರು ಕ್ಯಾನ್ಸಲೇಷನ್ ಆಗಿತ್ತು ಅಂತಂದರೆ, ಇಲ್ಲ ಅಂದರೆ ನೀವು ಅರ್ಹರಿದ್ದರೂ ಕೂಡ ಕ್ಯಾನ್ಸಲ್ ಆಗಿದೆ ಅಂದರೆ, ಇಲ್ಲ ನಾವು ಯಾವುದೇ ರೀತಿ ಟ್ಯಾಕ್ಸ್ ಕಟ್ತಾ ಇಲ್ಲ ಅಥವಾ ಸ್ವಂತ ಕಾರ್ ಇಲ್ಲ ಅಥವಾ ನಮಗೆ ಇಷ್ಟು ಜಮೀನು ಇಲ್ಲ ಅಂತ ನೀವು ಪ್ರೂಫ್ ಕೊಡಬೇಕಾಗತ್ತೆ. ನಿಮ್ಮ ಡಾಕ್ಯುಮೆಂಟ್ನೆಲ್ಲ, ಆಧಾರ್ ಕಾರ್ಡ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟು, ಸೊ ಅದಕ್ಕೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ನೆಲ್ಲ ಕೊಟ್ಟರೆ, ನೀವು ಡಾಕ್ಯುಮೆಂಟ್ನ ಕೊಟ್ಟು 15 ದಿವಸದೊಳಗೆ ನಿಮ್ಮದು ವೆರಿಫೈ ಮಾಡಿ ನೀವು ಅರ್ಹರಿದ್ದೀರಾ ಅಂತಂದರೆ ನಿಮಗೆ ಕಾರ್ಡ್ನ ಆ್ಯಕ್ಟಿವೇಶನ್ ಮಾಡಿಕೊಡ್ತಾರೆ. ಯಾಕಂದರೆ ಈಗ ಯಾರ್ದೆಲ್ಲ ಕ್ಯಾನ್ಸಲೇಷನ್ ಆಗಿದೆ, ನಿಮ್ಮದು ರೇಷನ್ ಕೂಡ ಹೋಲ್ಡ್ ಮಾಡಿದ್ದಾರೆ, ಅಕ್ಕಿ ಕೊಡಬಾರ್ದು ಅಂತ ರೇಷನ್ ಡಿಪೋಗಳಿಗೂ ಹೇಳಿರೋದ್ರಿಂದ ನಿಮಗೆ ಅಕ್ಕಿ ಕೂಡ ಸಿಗ್ತಾ ಇಲ್ಲ. ಇದಕ್ಕೆ ಮುಂಚೆನೂ ಮತ್ತೆ ಅದಕ್ಕೆ ಮುಂಚೆನೂ 45 ದಿವಸ ಕಾಲಾವಕಾಶ ಕೊಟ್ಟಿದ್ರು, ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಬಟ್ ಇವಾಗ ಮತ್ತೆ ಒಂದು ಸತಿ ಕಾಲಾವಕಾಶ ಕೊಟ್ಟಿದ್ದಾರೆ. 45 ದಿವಸದೊಳಗೆ ನಿಮ್ಮದು ಅಕಸ್ಮಾತ್ ಕ್ಯಾನ್ಸಲ್ ಆಗಿದೆ, ಅರ್ಹರಿದ್ದೀರಾ ಅಂತಂದರೆ ನೀವು ಹೋಗಿ ರೀ ಅಪ್ಲೈ ಮಾಡ್ಬೋದು, ತಹಶೀಲ್ದಾರ್ ಆಫೀಸಲ್ಲಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಇವತ್ತಿನೇನಾಗೋಗಿದೆ, ಖಂಡಿತ ಸೋಮವಾರ ಹೋಗಿ ರೀ ಅಪ್ಲೈ ಮಾಡಿ. ನೀವು ಅಪ್ಲೈ ಮಾಡಿದ 15 ದಿವಸದೊಳಗೆ ನಿಮ್ಗೆ ಕಾರ್ಡ್ನ ಆ್ಯಕ್ಟಿವೇಶನ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇನ್ನೊಂದು ಇಲ್ಲೇನು ಅಂತಂದರೆ, ಇದು ಸದನದಲ್ಲಿ KH Muniyappa ಅವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಏನಪ್ಪ ಅಂದರೆ, ಕೇಂದ್ರದ ಸರ್ಕಾರದ ಮಾನದಂಡಗಳ ನೋಡೋಕ್ಕೋದ್ರೆ ಅಲ್ಲಿ ಏನಂತ ಹೇಳಿದ್ದಾರೆ ಅಂತಂದರೆ, ಯಾರದೇ ಒಂದು ಇನ್ಕಮು ವರ್ಷಕ್ಕೆ 1,20,000ಕ್ಕಿಂತ ಹೆಚ್ಚಿನ ಇನ್ಕಮ್ ಇದ್ದರೆ ಅವರು BPL card ಹೋಲ್ಡರ್ಗೆ ಅರ್ಹತೆ ಇಲ್ಲ ಅಂತ ಅರ್ಥ. ಬಟ್ ಇವಾಗ ಏನಾಗಿದೆ ಅಂದರೆ, KH Muniyappa ಅವರು ಸದನದಲ್ಲಿ ಇದನ್ನು ಮೊನ್ನೆ ಇದ್ರ ಬಗ್ಗೆನೇ ಮಾತಾಡಿದ್ದಾರೆ. ಇವಾಗ ಒಂದು ಕೂಲಿ ಕೆಲಸ ಮಾಡೋರ್ಗೂ ಕೂಡ ಪ್ರತಿದಿನ 500 ರೂಪಾಯಿ ಸಂಬಳ ಅಂತ ಸಿಗುತ್ತೆ. ಅವ್ರಿಗೇನೆ ಟೋಟಲ್ ಆಗಿ ನೋಡೋಕ್ಕೋದ್ರೆ 1,80,000ಕ್ಕಿಂತ ಹೆಚ್ಚಿನ ಇನ್ಕಮ್ ಬಂದಂಗಾಗುತ್ತೆ. ಸೊ ಹಾಗಾಗಿ ಇವಾಗ ಏನು ಮಾನದಂಡ ಇದೆ 1,20,000, ಇದನ್ನು ಪರಿಷ್ಕರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚಿಂತನೆ ನಡೆಸ್ತಿದ್ದೀವಿ ಅಂದ್ಬಿಟ್ಟು ಕೆ.ಎಚ್. ಮುನಿಯಪ್ಪ ಅವರು ಮೊನ್ನೆ ಸದನದಲ್ಲೂ ಕೂಡ ಮಾತಾಡಿದ್ದಾರೆ. ಖಂಡಿತ ಇದು ಚೇಂಜ್ ಆಗಬೇಕು. ಯಾಕಂದರೆ ಇದೇನು 1,20,000 ಮಾನದಂಡ ಇಟ್ಟಿದ್ದಾರೆ ಕೇಂದ್ರ ಸರ್ಕಾರದಿಂದ, ಇದು ಮುಂಚೆ ಇಟ್ಟಿದ್ರು. ಬಟ್ ಇವಾಗ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ಈಗ ಎಲ್ಲ ಸಾಮಾನು ದರ ಕೂಡ ಜಾಸ್ತಿ ಆಗಿರೋದ್ರಿಂದ ಸಂಬಳ ಕೂಡ ಜಾಸ್ತಿ ಆಗಿರುತ್ತೆ, ಲೈಫ್ ಸ್ಟೈಲ್ ಚೇಂಜ್ ಆಗಿರುತ್ತೆ. ಸೊ ಇವಾಗ ನಾನು ಆಗಲೇ ಹೇಳ್ದಂಗೆ ಕೂಲಿ ಮಾಡೋರ್ಗೆ 500 ರೂಪಾಯಿ ಬಂದ್ರೇ 1,80,000 ಅದ್ರ ಮೇಲೆ ಬಂದಿರುತ್ತೆ. ಒಂದು ಮನೇಲಿ ಇಬ್ಬರು ಮೂರು ಜನ ಕೆಲಸ ಮಾಡಿದ್ದಾರೆ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ ಅವ್ರ ಇನ್ಕಮ್. ಸೊ ಇವ್ರು ಇದನ್ನು 1,20,000ನೇ ಇಟ್ಟಿದ್ರೆ ಯಾರಿಗೂ ಕಾರ್ಡೇ ಹೋಲ್ಡರ್ಸ್ ಆಗೋಕ್ಕಾಗಲ್ಲ ಆವಾಗ, BPL card holders. ಅದಕ್ಕೆ ಅದನ್ನು ಪರಿಷ್ಕರಣೆ ಮಾಡಬೇಕು ಅಂತ ಚಿಂತನೆ ನಡೆಸ್ತಿದ್ದೀವಿ ಅಂದ್ಬಿಟ್ಟು ಕೆ.ಎಚ್. ಮುನಿಯಪ್ಪ ಅವರು ಕೂಡ ತಿಳಿಸಿದ್ದಾರೆ. ಖಂಡಿತ ಇದು ಚೇಂಜ್ ಆಗಲೇಬೇಕು ಅಂತ ಅನಿಸುತ್ತೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ದೇನಾದ್ರು ಕಾರ್ಡ್ ಕ್ಯಾನ್ಸಲೇಷನ್ ಆಗಿದೆ ಅಂದರೆ ದಯವಿಟ್ಟು ಹೋಗಿ ಅಪ್ಲೈ ಮಾಡಿ. ನೀವು ಮನೇಲೇ ಇದ್ದರೆ ಆಗೋದಿಲ್ಲ, ಹೋಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ನಿಮ್ಮದು 15 ಡೇಸ್ ಒಳಗೆ ವೆರಿಫೈ ಮಾಡ್ತಾರೆ, ನಿಜನಾ ಇವರು, ನಿಜ ಟ್ಯಾಕ್ಸ್ ಪೇಯರ್ಸ್ ಅಲ್ವಾ, ಅಥವಾ ಸ್ವಂತ ಕಾರ್ ಇಲ್ವಾ ಏನು ಅಂತ ನಿಮ್ಮ ಡಾಕ್ಯುಮೆಂಟ್ನೆಲ್ಲ ವೆರಿಫೈ ಮಾಡಿ ನಿಮಗೆ ಕಾರ್ಡ್ ಆ್ಯಕ್ಟಿವೇಶನ್ ಮಾಡಿಕೊಡ್ತಾರೆ. ಇಲ್ಲಿ ಏನಾಗಿದೆ ಅಂತಂದರೆ ಜಾಸ್ತಿ ಅಕ್ಕಿ ಸಿಗುತ್ತೆ ಇಲ್ಲೋ ಅನ್ನೋಕ್ಕಿಂತ ಈ BPL card ಜಾಸ್ತಿ ಜನ ಉಪಯೋಗಿಸ್ಕೊಳೋದೇ ಆರೋಗ್ಯಕ್ಕೋಸ್ಕರ. ಅಂದರೆ ಹಾಸ್ಪಿಟಲ್ ಯೂಸಿಗೆ ಏನೋ ಒಂದು ಸಣ್ಣ ಪುಟ್ಟ ಹುಷಾರಿಲ್ಲ ಅಂತಂದರು ಆರೋಗ್ಯ ಕಾರ್ಡ್ ಅಥವಾ BPL card ಇತ್ತು ಅಂತಂದರೆ ನಿಮಗೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಎಲ್ಲ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರನೇ ತುಂಬ ಜನ BPL card ಮಾಡಿಸ್ಕೊಳೋದು. ಸೊ ಹಾಗಾಗಿ ಕ್ಯಾನ್ಸಲೇಷನ್ ಆಗಿದ್ದರಿಂದ ಮುಂಚೆನೂ ಕೂಡ ಕಾಲಾವಕಾಶ ಕೊಟ್ಟಿದ್ರು, ಈಗ ಮತ್ತೆ 45 ದಿನ ಕಾಲಾವಕಾಶ ಕೊಟ್ಟಿದ್ದಾರೆ. ನೀವು ಅಪ್ಲೈ ಮಾಡಿ ಬಂದರೆ 15 ದಿವಸದಲ್ಲಿ ಸಿಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಹೋಗಿ ಅಪ್ಲೈ ಮಾಡಿ. ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆ, ಅರ್ಹರಿದ್ರೂ ಕೂಡ ಕ್ಯಾನ್ಸಲ್ ಆಗಿದೆ ಅಂದರೆ ಅಪ್ಲೈ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಅತಿ ಹೆಚ್ಚು ಈ ವಿಡಿಯೋನ ತುಂಬ ಜನಕ್ಕೆ ರೀಚ್ ಆಗಂಗೆ ಮಾಡಿಸಿ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ತುಂಬ ಜನಕ್ಕೆ ಈ ವಿಡಿಯೋ ರೀಚ್ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಇದೆ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.